ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಡಿಗೆ ಆದಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಗಾದೆ ಮಾತನ್ನು ನೀವು ಕೇಳಿರ್ಬೋದು. ಈಗ ಕೆಟ್ಟು ನಿಂತಿರೋ ಬಸ್ ಥರ ಇರೋ ಪಕ್ಕದ Pakistan ಬುದ್ಧಿ ಕಲಿಯುತ್ತಿಲ್ಲೋ ಗೊತ್ತಿಲ್ಲ, ಆದರೆ ಒಂದು ಇಂಪಾರ್ಟೆಂಟ್ ಹೆಜ್ಜೆಯನ್ನಂತೂ ಇಟ್ಟಿದೆ. ಉಗ್ರಗಾಮಿಗಳನ್ನು ಬೇರು ಸಮೇತ ಕಿತ್ತು ಬಿಡ್ತೀವಿ ಅಂತ ಪಾಕ್ ಹೊಸ ಕಾರ್ಯಾಚರಣೆಗೆ ಮುಂದಾಗಿದೆ. ಆದರೆ ಭಾರತ ವಿರೋಧಿ ಉಗ್ರಗಾಮಿಗಳನ್ನಲ್ಲ, ಅವರ ಫೋಕಸ್ ಇರೋದು China Pakistan ಎಕನಾಮಿಕ್ ಕಾರಿಡಾರ್ನಲ್ಲಿರೋ ಅವರ ಚಡ್ಡಿ ದೋಸ್ತು ಅಥವಾ ದೊಡ್ಡಪ್ಪ, ಬಿಗ್ ಡ್ಯಾಡಿ, ಇನ್ಯಾವುದೋ ಡ್ಯಾಡಿ China ಇದೆಯಲ್ಲ, ಆ China ಕಾಟ ಕೊಡ್ತಿರೋ ಉಗ್ರರನ್ನು ಮಟ್ಟ ಹಾಕೋಕೆ ಮೇನ್ಲಿ. ದೇಶಾದ್ಯಂತ ಹರಡಿರೋ ಉಗ್ರಗಾಮಿಗಳ ವಿರುದ್ಧ ಅಜಮೆ ಇಸ್ತೆಕಾಮ್ ಅನ್ನೋ ಕಾರ್ಯಾಚರಣೆ ನಡೆಸೋದಾಗಿ Pakistan ಸರ್ಕಾರ ಅನೌನ್ಸ್ ಮಾಡಿದೆ. ಇದಕ್ಕೆ ಚೀನಾದ ಹಣವನ್ನು ಬಳಸಿ ಕಾರ್ಯಾಚರಣೆ ಮಾಡ್ತಾರೆ ಅಂತ ಕೂಡ ಗೊತ್ತಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಪಾಕ್ ಪಿಎಂ Shehbaz Sharif China ಗೆ ಭೇಟಿ ಕೊಟ್ಟಿದ್ರು. ಈ ಬೆನ್ನಲ್ಲಿ ಈ ಹೊಸ ಘೋಷಣೆ ಮಾಡಿದ್ದಾರೆ. ಈ ಕಾರ್ಯಾಚರಣೆ ಮೂಲಕ Pakistan ದ ಭದ್ರತೆ ಮೇಲಿನ ಅಪಾಯಗಳು ಮತ್ತು Afghanistan ಗಡಿ ಭಾಗದಲ್ಲಿ ನಡೀತಾ ಇರೋ ಉಗ್ರದಾಳಿ ತಡೆಯೋಕೆ ಪ್ಲಾನ್ ಮಾಡಲಾಗಿದೆಯಂತೆ. ಈ ಕಾರ್ಯಾಚರಣೆಗೆ ಪಾಕ್ ಸೇನೆ, ಶಾಸಕಾಂಗ ಎಲ್ಲರೂ ಜೊತೆಯಾಗಿದ್ದೀವಿ ಅಂತ ಪಾಕ್ ಹೇಳಿದೆ. ಅಂದಹಾಗೆ ಕಳೆದ ಕೆಲ ವರ್ಷಗಳಿಂದ Pakistan ದಲ್ಲಿ ಉಗ್ರ ಚಟುವಟಿಕೆ ತುಂಬಾ ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ಆಗಲೇ ಹೇಳಿದ ಹಾಗೆ Pakistan ದ ಹೊಸ ಪೋಷಕ ಚೀನಾಗೂ ಉಳಿಗಾಲ ಇಲ್ಲ. China Pakistan ಎಕನಾಮಿಕ್ ಕಾರಿಡಾರ್ ಯೋಜನೆಗೇನೆ ತುಂಬಾ ಪ್ರಾಬ್ಲಮ್ಸ್ ಎದುರಾಗ್ತಾ ಇದೆ. ಉಗ್ರರದನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಚೀನಿ ಪ್ರಜೆಗಳ ಮೇಲೆ, ಚೀನಿ ಹೂಡಿಕೆಗಳ ಮೇಲೆ ಪಾಕ್ ಉಗ್ರರು ದಾಳಿ ಮಾಡಿ ಹತ್ಯೆಗಳನ್ನು ಮಾಡ್ತಿದ್ದಾರೆ. ಇದು ಪಾಕ್ ಚೀನಾದ ಐರನ್ ಬ್ರದರ್ಹುಡ್ ಸಂಬಂಧದಲ್ಲಿ ತುಕ್ಕು ಹಿಡಿಯೋಕೆ ಕಾರಣ ಆಗಿತ್ತು. China ಸಾಕಷ್ಟು ಬಾರಿ ನಮ್ಮ ಪ್ರಜೆಗಳಿಗೆ ಏನೂ ಆಗದಂತೆ ನೋಡ್ಕೊಳ್ಳಿ ಅಂತ ಎಚ್ಚರಿಕೆ ಕೊಟ್ಟಿತ್ತು. ಇದಕ್ಕೆ ಹೂಂಗುಟ್ಟಿದ್ದ Pakistan ಸ್ವಲ್ಪ ನೋಡ್ಕೊಳ್ಳಿ ಅನ್ನೋ ಥರ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ಶಹಬಾಜ್ ಕೂಡ ಚೀನಾಗೆ ಭೇಟಿ ಕೊಟ್ಟು ಚೂರು ದುಡ್ಡು ಕೊಡಿ ಅಂತ ಇಸ್ಕೊಂಬಂದಿದ್ರು. ಈಗ ಆ ಹಣವನ್ನು ಬಳಸಿ ಉಗ್ರ ವಿರುದ್ಧ ಕಾರ್ಯಾಚರಣೆಗೆ ಬಳಸೋಕೆ ಪಾಕ್ ಮುಂದಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ನಿಮ್ಮ ಗಮನಕ್ಕಿರಲಿ, ಅದರಲ್ಲೂ ಕೂಡ ಅವರ ಫೋಕಸ್ ಇರೋದು ಭಾರತದ ವಿರುದ್ಧ ಕಾಟ ಕೊಡ್ತಿರೋ ಉಗ್ರರ ಮೇಲೆ ಅಲ್ಲ, ಸದ್ಯಕ್ಕೆ ದೇಶಾದ್ಯಂತ ಅಂತ ಹೇಳ್ತಿದ್ದಾರೆ. ಬಟ್ ಮೇನ್ಲಿ ಅವ್ರು ಫೋಕಸ್ ಮಾಡೋದು ಈಗ China Pakistan ಎಕನಾಮಿಕ್ ಕಾರಿಡಾರ್ಗೆ ಕಾಟ ಕೊಡ್ತಾ ಇರೋ ಉಗ್ರರ ಮೇಲೆ. Pakistan ದಿಂದ ಮತ್ತೊಮ್ಮೆ ಭಾರತಕ್ಕೆ ಸ್ನೇಹದ ಕರೆಯೋಲೆ ಬಂದಿದೆ. ಈ ಸಲ ಅಲ್ಲಿನ ಉಪ ಪ್ರಧಾನಿ ನವಾಜ್ ಶರೀಫ್ ಆಪ್ತ ಇಶಕ್ ದರ್ ಮಾತನಾಡಿದ್ದಾರೆ. Pakistan ಸದಾ ಭಾರತದೊಂದಿಗೆ ಒಂದೊಳ್ಳೆ ಸಂಬಂಧ ಹೊಂದೋಕೆ ಬಯಸುತ್ತೆ ಅಂತ ಹೇಳಿದ್ದಾರೆ. ಒಂದು ಇವೆಂಟಲ್ಲಿ ಮಾತನಾಡ್ತಾ ಇದ್ರು. ಹಿಂದಿನಿಂದಲೂ ಭಾರತದೊಂದಿಗೆ ನಮ್ಮ ಸಂಬಂಧ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆದರೆ ಶಾಶ್ವತ ಹಗೆತನ ಇಟ್ಕೊಳ್ಳೋಕೆ Pakistan ಇಷ್ಟಪಡಲ್ಲ ಭಾರತದ ಜೊತೆ.
ಭಾರತದೊಂದಿಗೆ ನಾವು ಸದಾ ಒಳ್ಳೆ ಸಂಬಂಧ ಹೊಂದೋಕೆ ಬಯಸ್ತೀವಿ. ಪರಸ್ಪರ ಗೌರವ, ಸಾರ್ವಭೌಮ ಸಮಾನತೆ ಮತ್ತು ದೀರ್ಘಕಾಲದ ಕಾಶ್ಮೀರ ಸಮಸ್ಯೆಗೆ ಶಾಂತಿಯುತ ಪರಿಹಾರಕ್ಕೆ ಇಚ್ಛಿಸ್ತೀವಿ ಅಂತ ಹೇಳಿದ್ದಾರೆ. ಇತ್ತೀಚೆಗೆ ನವಾಜ್ ಶರೀಫ್ ಅವರ ಪುತ್ರಿ Pakistan ಪಂಜಾಬ್ ಸಿಎಂ ಮರಿಯಂ ನವಾಜ್ ಶರೀಫ್ ಇವರಿಬ್ಬರೂ ಕೂಡ ಭಾರತದ ಸ್ನೇಹ ಅಗತ್ಯ Pakistan ಕ್ಕೆ ಅಂತ ಹೇಳಿದರು. ಈಗ ಉಪ ಪ್ರಧಾನಿ ಕೂಡ ಅದೇ ಟೋನ್ನಲ್ಲಿ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ವಿಶ್ವಸಂಸ್ಥೆಯಲ್ಲಿ Pakistan ಪುನಃ ಹಳೆ ಚಾಳಿ ಮುಂದುವರಿಸಿದೆ. Jammu Kashmir ದ ಬಗ್ಗೆ ಮತ್ತೆ ಮಾತನಾಡಿದೆ. ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ, ಕಾಶ್ಮೀರ ಕಾಶ್ಮೀರ ವಿವಾದ ಜಾಗ ಅಂತೆಲ್ಲ ಹೇಳಿದೆ. ಭಾರತ ಅದಕ್ಕೆ ತಿರುಗೇಟು ಕೊಟ್ಟಿದೆ. ನಿಮ್ಗೆ ಎಷ್ಟಲ್ಲಿ ಹೇಳಬೇಕು, ಹೇಳಿದ್ದೇನೆ ಹೇಳೋಕ್ಕಾಗತ್ತಾ ಅನ್ನೋ ರೀತಿಯಲ್ಲಿ ಭಾರತ ರಿಯಾಕ್ಟ್ ಮಾಡಿದೆ, ನಮ್ಮ ಜಾಗ ಅದು ಅಂತ ಹೇಳಿದೆ. Israel Gaza ಕದನದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. Gaza ಮೇಲಿನ ದಾಳಿ ಮುಂದುವರಿಸಿರುವ Israel ಪಡೆ ಈಗ ಹಮಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಮೇಲೆ ದೊಡ್ಡ ಪ್ರಹಾರ ಮಾಡಿದೆ. ಇಸ್ಮಾಯಿಲ್ ಹನಿಯೆ ಫ್ಯಾಮಿಲಿ ಮೇಲೆ ದಾಳಿ ಮಾಡಿದ್ದು ಪರಿಣಾಮ ಹನಿಯೆ ಫ್ಯಾಮಿಲಿಯ ಒಟ್ಟು ಹತ್ತು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ ಖುದ್ದು ಹಮಾಸ್ ಹೇಳಿಕೊಂಡಿದೆ. ಜೊತೆಗೆ ಈ ದಾಳಿಗೆ America ಅಧ್ಯಕ್ಷ ಜೋ ಬೈಡನ್ ಸರ್ಕಾರವೇ ಹೊಣೆ ಅಂತ ಆಕ್ರೋಶ ಹೊರಹಾಕಿದೆ. ಸದ್ಯಕ್ಕೆ ಹಮಾಸ್ ಮುಖ್ಯಸ್ಥನ ಕತೆ ಏನಾಗಿದೆ ಅನ್ನೋದ್ರ ಬಗ್ಗೆ Israel ಆಗಲಿ ಹಮಾಸ್ ಆಗಲಿ ಹೆಚ್ಚಿನ ಮಾಹಿತಿ ಶೇರ್ ಮಾಡಿಲ್ಲ. ರಫಾ ಮೇಲಿನ ದಾಳಿ ಇನ್ನೇನು ಮುಗಿತಾ ಬಂತು ಅಂತ Israel ಘೋಷಣೆ ಮಾಡಿದ ಬೆನ್ನಲ್ಲೇ ಈ ದಾಳಿಯಾಗಿದೆ. ಅಷ್ಟೇ ಅಲ್ಲ, ಈಗ Gaza ದಲ್ಲಿ ಆಡಳಿತ ಬದಲಾವಣೆ ಮಾಡೋಕ್ಕೂ Israel ಮುಂದಾಗಿದೆ. ಆದಷ್ಟು ಬೇಗ Gaza ದಲ್ಲಿ ಹೊಸ ಸರ್ಕಾರ ಬರುತ್ತೆ ಅಂತ Israel ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಝಾಚಿ ಹಾನೆಗ್ಬಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಎಡನ್ ಕೊಲ್ಲಿ ಮತ್ತು Israel ನ ದಕ್ಷಿಣ ಭಾಗದಲ್ಲಿರೋ ಐಲಟ್ ನಗರದಲ್ಲಿ ಹಡಗಿನ ಮೇಲೆ ದಾಳಿಗಳಾಗಿವೆ. ಇವುಗಳನ್ನು ಯೆಮೆನ್ನ ಹೌತಿಗಳು ಮಾಡಿರೋ ಸಾಧ್ಯತೆ ಇದೆ ಅಂತ ಬ್ರಿಟನ್ ಮ್ಯಾರಿಟೈಮ್ ಟ್ರೇಡ್ ಆಪರೇಷನ್ ಸೆಂಟರ್ನ ಅಧಿಕಾರಿಗಳು ಹೇಳಿದ್ದಾರೆ. ಘಟನೆಯಲ್ಲಿ ಯಾವುದೇ ಸಾವು ನೋವಿನ ವರದಿಯಾಗಿಲ್ಲ. ಮಹತ್ವದ ಬೆಳವಣಿಗೆಯಲ್ಲಿ Ukraine Russia ಸಂಘರ್ಷ ವಿಚಾರವಾಗಿ Russia ದ ರಕ್ಷಣಾ ಸಚಿವ ಆಂಡ್ರಿ ಬೆಲ್ಸೋವ್ ಹಾಗೂ ಅಮೆರಿಕದ ರಕ್ಷಣಾ ಸಚಿವ ಲಾಯ್ಡ್ ಆಸ್ಟಿನ್ ಫೋನ್ನಲ್ಲಿ ಮಾತಾಡಿದ್ದಾರೆ. ಈ ವರ್ಷದಲ್ಲಿ ಇದು ಉಭಯ ದೇಶಗಳ ನಡುವೆ ನಡೆದ ಮೊದಲ ಮಾತುಕತೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ Russia ಸಚಿವ ಆಂಡ್ರಿ ಬೆಲ್ಸೋವ್, America ಕಡೆಯ ಮುಂದಾಳತ್ವದಲ್ಲಿ Ukraine ಸುತ್ತಲಿರೋ ಪರಿಸ್ಥಿತಿ ಬಗ್ಗೆ ನಮ್ಮ ನಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದೀವಿ. America ಒಂದು ವೇಳೆ ಹೀಗೆ Ukraine ಗೆ ಹಣ ಮತ್ತು ಆಯುಧ ಸಹಾಯ ಮಾಡಿದ್ರೆ ಖಂಡಿತ ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿರೋ ರೀತಿಯಲ್ಲಿ Russia ಹೇಳಿಕೆ ಕೊಟ್ಟಿದೆ. ಅತ್ತ ಅಮೆರಿಕದ ಪೆಂಟಗನ್ ವಕ್ತಾರ ಪ್ಯಾಟ್ ರೈಡರ್ ಮಾತನಾಡಿ, Russia Ukraine ಸಂಬಂಧ ವಿಚಾರ ಎರಡು ದೇಶಗಳು ಕೂತು ಮಾತುಕತೆ ನಡೆಸೋದು ಬಹಳ ಇಂಪಾರ್ಟೆಂಟ್, ಅದನ್ನು ಅವ್ರಿಗೆ ನಾವು ಹೇಳಿದ್ದೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Ukraine ಮೇಲೆ ಮುಗಿಬಿದ್ದು ದಾಳಿ ನಡೆಸ್ತಾ ಇರೋ Russia ದ ಪ್ರಮುಖ ಅಧಿಕಾರಿಗಳ ವಿರುದ್ಧ ಇದೀಗ World Court ಅರೆಸ್ಟ್ ವಾರೆಂಟ್ ಜಾರಿ ಮಾಡಿದೆ. Russia ದ ಮಾಜಿ ರಕ್ಷಣಾ ಸಚಿವ ಸೆರ್ಗೆ ಶೋಯ್ಗು ಮತ್ತು ಸೇನಾ ಮುಖ್ಯಸ್ಥ ವ್ಯಾಲೆರಿ ಗ್ಯಾರಸಿಮೋವ್ ಯುದ್ಧಾಪರಾಧ ಮಾಡಿದ್ದಾರೆ, ಮಾನವೀಯತೆ ವಿರುದ್ಧ ಅಪರಾಧ ಮಾಡಿದ್ದಾರೆ ಅಂತ World Court ಹೇಳಿದೆ. ಅಮೆರಿಕದ ಬೇಹುಗಾರಿಕಾ ಕಾನೂನು ಉಲ್ಲಂಘನೆ ಮಾಡಿರುವ ಪ್ರಕರಣ ಸಂಬಂಧ ಇದೀಗ WikiLeaks ಮೀಡಿಯಾ ಕಂಪನಿಯ ಸಂಸ್ಥಾಪಕ ಮತ್ತು ಆಸ್ಟ್ರೇಲಿಯಾ ಮೂಲದ ಪತ್ರಕರ್ತ Julian Assange ಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. America ಬೇಹುಗಾರಿಕಾ ಕಾನೂನು ಉಲ್ಲಂಘನೆ ಮಾಡಿರೋದನ್ನ ಜೂಲಿಯನ್ ಒಪ್ಕೊಂಡಿರೋ ಕಾರಣ ಅಮೆರಿಕದ ಪ್ರದೇಶ ಸೈಪನ್ ದ್ವೀಪದಲ್ಲಿರೋ ಕೋರ್ಟ್ ಇವರನ್ನ ಬಂಧ ಮುಕ್ತಗೊಳಿಸಿದೆ. ಇದೀಗ ಜೂಲಿಯನ್ ಆಸ್ಟ್ರೇಲಿಯಾಗೆ ವಾಪಸ್ಸಾಗಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಜೂಲಿಯನ್ ಅಮೆರಿಕದ ರಕ್ಷಣಾ ಇಲಾಖೆಯ ಸೂಕ್ಷ್ಮ ಮಾಹಿತಿಯನ್ನು ಕದ್ದು ಅವುಗಳನ್ನ ತಮ್ಮ ಮೀಡಿಯಾದಲ್ಲಿ ಲೀಕ್ ಮಾಡಿದ್ರು. ಈ ಸಂಬಂಧ ಇದೀಗ America ಕೋರ್ಟ್ ವಿಚಾರಣೆ ಮಾಡಿತ್ತು. ಈಗ ತಪ್ಪನ್ನು ಒಪ್ಪಿಕೊಂಡಿರೋ Julian Assange ಬಿಡುಗಡೆ ಮಾಡಿದೆ. ಸ್ನೇಹಿತರೆ, ಯುರೋಪಲ್ಲಿ ಇತ್ತೀಚೆಗೆ ಅನೇಕ ದೇಶಗಳ ನಾಯಕರ ಮೇಲೆ ಮೇಲಿಂದ ಮೇಲೆ ಹಲ್ಲೆ ದಾಳಿಗಳು ನಡೀತಾ ಇರೋದು ನಿಮಗೆ ಗೊತ್ತು. ಇದರಿಂದ ಯುರೋಪ್ನಾದ್ಯಂತ ಒಂದು ರೀತಿ ಭಯದ ವಾತಾವರಣ ಕೂಡ ಇದೆ. ಈ ಹೊತ್ತಲ್ಲಿ ಬ್ರಿಟನ್ನಲ್ಲಿ ಆಘಾತಕಾರಿ ಬೆಳವಣಿಗೆಯಾಗಿದೆ. ಬ್ರಿಟನ್ ಪ್ರಧಾನಿ ರಿಷಿ ಸುನಾಕ್ರ ನಿವಾಸಕ್ಕೆ ನಾಲ್ಕು ಜನ ಕಿರಾತಕರು ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅವರನ್ನ ಅಲ್ಲಿನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಓರ್ವ ಸುನಕ್ ನಿವಾಸದ ಪಕ್ಕದಲ್ಲೇ ಇರೋ ಸರೋವರ, ಒಂದು ಟ್ಯಾಂಕ್, ಅದರಲ್ಲಿ ಅದನ್ನ ಟಾಯ್ಲೆಟ್ ತರ ಬಳಸ್ಕೊಂಡ್ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಸುನಕ್ ವಿರುದ್ಧ ಅತ್ಯಂತ ಕೆಟ್ಟ ರೀತಿಯಲ್ಲಿ ಬರೆದಿರೋ ಟೀ ಶರ್ಟ್ ಕೂಡ ಧರಿಸಿದ್ದ. ಈ ರೀತಿ ನಡೆದುಕೊಳ್ಳೋಕೆ ಕಾರಣ ಏನು ಅಂತ ಕೇಳಿದಾಗ ಇದು ರಿಷಿ ಸುನಕ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ಸ್ಟೈಲ್ ಅಂತ ಹೇಳಿದ್ದಾನೆ. ಜೊತೆಗೆ ಬ್ರಿಟನ್ನ ಹೊಸ ತೈಲ ಹಾಗೂ ಗ್ಯಾಸ್ ಲೈಸೆನ್ಸ್ ತಡೆಯೋಕೆ ಮತ್ತು Israel ಗೆ ಬ್ರಿಟನ್ ಮಾಡ್ತಿರೋ ಶಸ್ತ್ರಾಸ್ತ್ರಗಳ ಪೂರೈಕೆ ಹಾಗೂ ಸೇನಾ ಸಪೋರ್ಟ್ ನಿಲ್ಲಿಸೋಕೆ ನಮ್ಮ ಹೋರಾಟ ಅಂತ ಹೇಳಿದಾನೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಕೆನ್ಯಾದಲ್ಲಿ ತೆರಿಗೆ ಹೆಚ್ಚಳ ಮಾಡಿದ್ದು ಇದರ ವಿರುದ್ಧ ಭಾರೀ ಪ್ರತಿಭಟನೆಗಳಾಗ್ತಾ ಇವೆ. ಕೆಲ ಕಡೆ ಹಿಂಸಾಚಾರಕ್ಕೂ ಕೂಡ ತಿರುಗಿದೆ. ಹೀಗಾಗಿ ಕೆನ್ಯಾದಲ್ಲಿರೋ ಭಾರತೀಯರು ಬಹಳ ಎಚ್ಚರಿಕೆಯಿಂದ ಇರಿ ಅಂತ ಅಲ್ಲಿನ ಭಾರತೀಯ ಕಾನ್ಸುಲೇಟ್ ಅಡ್ವೈಸರಿ ರಿಲೀಸ್ ಮಾಡಿದೆ. ಜೊತೆಗೆ ಸುಮ್ಮನೆ ಅಗತ್ಯ ಇಲ್ಲದೆ ಎಲ್ಲಿಗೂ ಹೊರಗೆ ಹೋಗಬೇಡಿ, ಪರಿಸ್ಥಿತಿ ಸರಿಯಾಗೋವರೆಗೂ ಪ್ರತಿಭಟನೆ ಹಿಂಸಾಚಾರ ನಡೀತಾ ಇರೋ ಏರಿಯಾಗಳಿಗೆ ಹೋಗಬೇಡಿ ಅಂತ ಭಾರತ ಎಚ್ಚರಿಸಿದೆ. ಅಂದಹಾಗೆ ಜೂನ್ ಇಪ್ಪತ್ತೈದನೇ ತಾರೀಕು ಹೆಚ್ಚಿನ ತೆರಿಗೆ ಹೇರಿಕೆ ವಿರೋಧಿಸಿ ಕೆನ್ಯಾದ ಪಾರ್ಲಿಮೆಂಟ್ ಮೇಲೆ ಪ್ರತಿಭಟನಾಕಾರರು ದಾಳಿ ಮಾಡೋಕೆ ಬಂದಿದ್ರು. ಅವರನ್ನು ತಡೆಯೋಕೆ ಪೊಲೀಸರು ಗುಂಡು ಹಾರಿಸಿದ್ರು. ಪರಿಣಾಮ ಐದು ಜನ ಪ್ರಾಣವನ್ನು ಕಳ್ಕೊಂಡಿದ್ರು ಆಗ. ಜೊತೆಗೆ ಹತ್ತಾರು ಪ್ರತಿಭಟನಾಕಾರರು ಗಾಯಗೊಂಡಿದ್ರು. ಇನ್ನು ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಅವರ ಹಾಫ್ ಸಿಸ್ಟರ್, ಅಂದರೆ ಬರಾಕ್ ಒಬಾಮಾರ ತಂದೆಯ ಮೊದಲ ಪತ್ನಿಯ ಮಗಳು ಔಮಾ ಒಬಾಮಾ ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು ಅಂತ ವರದಿಯಾಗ್ತಾ ಇದೆ. ಇತ್ತೀಚೆಗಷ್ಟೇ ಚಂದ್ರನ ಫಾರ್ ಸೈಡ್ ಅಥವಾ ಭೂಮಿಯಿಂದ ಕಾಣದ ಚಂದ್ರನ ಮತ್ತೊಂದು ಬದಿಗೆ ಯಶಸ್ವಿಯಾಗಿ ಇಳಿದ ಚೀನಾದ ಚಾಂಗ್ ಸಿಕ್ಸ್ ಮಿಷನ್ ಇದೀಗ ಕೊಟ್ಟ ಕೆಲಸ ಪೂರೈಸಿದೆ. ಚಂದ್ರನ ಫಾರ್ ಸೈಡ್ನಿಂದ ಮಣ್ಣಿನ ಮಾದರಿ ಕಲೆಕ್ಟ್ ಮಾಡಿ ತಗೊಂಬಂದಿದೆ. ಈ ಮೂಲಕ ಚಂದ್ರನ ಫಾರ್ ಸೈಡ್ನಿಂದ ಮಣ್ಣಿನ ಸ್ಯಾಂಪಲ್ ಭೂಮಿಗೆ ತಂದ ಮೊದಲ ದೇಶ ಅನ್ನೋ ಹೆಗ್ಗಳಿಕೆಗೆ China ಪಾತ್ರ ಆಗಿದೆ. ಅಂದ ಹಾಗೆ ಮೂರು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದನ್ನು ಲಾಂಚ್ ಮಾಡಲಾಗಿತ್ತು. ಈಗ ಜೂನ್ ಇಪ್ಪತ್ತೈದನೇ ತಾರೀಕು ಚಾಂಗ್ ಸಿಕ್ಸ್ ಭೂಮಿಗೆ ವಾಪಸ್ಸಾಗಿದೆ. ಬಾಂಗ್ಲಾ ವಿರುದ್ಧ ರೋಚಕ ಜಯ ಪಡೆದು ಮೊದಲ ಬಾರಿಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಸೆಮೀಸ್ಗೆ ನುಗ್ಗಿರೋ Afghanistan ತಂಡಕ್ಕೆ ತಾಲಿಬಾನ್ ಸರ್ಕಾರ ಶುಭ ಕೋರಿದೆ. ಭಾರತಕ್ಕೂ thanks ಅಂತ ಹೇಳಿದೆ. Afghanistan ದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುಟಾಕಿ ವಿಡಿಯೋ ಕಾಲ್ ಮೂಲಕ Afghanistan ಕ್ರಿಕೆಟ್ ಟೀಮ್ನ ಕ್ಯಾಪ್ಟನ್ ರಶೀದ್ ಖಾನ್ ಜೊತೆ ಮಾತಾಡಿದ್ದಾರೆ. Afghanistan ದ ಇಡೀ ಟೀಮ್ಗೆ ಶುಭ ಹಾರೈಸಿದ್ದಾರೆ. ಇನ್ನು ತಾಲಿಬಾನ್ನ political head Suhail Shaheen react ಮಾಡಿ Afghanistan ಕ್ರಿಕೆಟ್ ತಂಡದ ಸಾಮರ್ಥ್ಯ ಹೆಚ್ಚಿಸುವಲ್ಲಿ ನಿರಂತರವಾಗಿ ಸಹಾಯ ಕೊಡ್ತಾ ಬಂದಿರೋ ಭಾರತಕ್ಕೆ ಧನ್ಯವಾದ, ನಾವು ಅದನ್ನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ವಿಶೇಷ ವರದಿಯನ್ನು ಮಾಡ್ತಾ ಇದ್ದೀವಿ. Afghanistan ದ ಕ್ರಿಕೆಟ್ ಏಳಿಗೆಗೆ ಭಾರತ ಹೇಗೆಲ್ಲ ಒಂದು ರೀತಿ ಕೋಚ್ ಥರ ಹೆಲ್ಪ್ ಮಾಡ್ತಾ ಬಂತು ಅಂತ. ಅದನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಪಬ್ಲಿಷ್ ಆದಾಗ ನಿಮಗೆ ತಲುಪುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.